ಸವದತ್ತಿಯಲ್ಲಿ ಸೀಮಾ ವನಕಿ ಅವರ ಎರಡು ಕೃತಿಗಳ ಲೋಕಾರ್ಪಣೆ. ಎಲ್ಲ ರಂಗಗಳಲ್ಲಿ ಮಹಿಳೆಯರು ಮುಂದಿದ್ದಾರೆ: ವಿಶ್ವಾಸ್ ವೈದ್ಯ. ಸಾಹಿತ್ಯ ರಚನೆ ಬರೆಯುವುದು ಉತ್ತಮ ಹವ್ಯಾಸವಾಗಿದ್ದು, ಕಲಾವಿದೆಯಾಗಿ, ನೃತ್ಯಗಾರ್ತಿಯಾಗಿ, ಗೃಹಿಣಿಯಾಗಿ ಸಾಹಿತ್ಯ ರಚಿಸಿರುವುದು ಹಿಡಿದು ಮಹಿಳೆಯರು ಎಲ್ಲ ರಂಗಗಳಲ್ಲಿ ಮುಂದಿದ್ದಾರೆಂದು ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯ ಹೇಳಿದ್ದಾರೆ.
ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ.
ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು.
ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಸ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು.
ಅವರು ಸವದತ್ತಿ ಪಟ್ಟಣದ ಗುರುಭವನದಲ್ಲಿ ಶನಿವಾರ ದಿನಾಂಕ ಇಪ್ಪತ್ತೆರಡರಂದು ಸೀಮಾ ಶಶಿರಾಜ್ ವನಕಿ ರಚಿಸಿರುವ ಕರಿನೆರಳು ಹಾಗೂ ಅವಳೊಂದು ಪಾರಿಜಾತ ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು.
ಲೈಫ್ನಾಗ ಹೊಸ ಹೊಸದು ಇರ್ಬೇಕು ಅನ್ನೋ ಕಾರಣಕ್ಕೆ ಇಂಥ ಒಂದು ಕಾರ್ಯಕ್ರಮಗಳಿಗೆ ನಾವು ಅಟೆಂಡ್ ಆಗಬೇಕು ಮತ್ತು ಇಂಥ ಒಂದು ಇವನ್ನ ನಾವು ಪ್ರೋತ್ಸಾಹಿಸಬೇಕು. ಯಾಕಂದ್ರೆ ಈಗಾಗಲೇ ಹೇಳಿದ್ರು ಸರ್, ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ವರ್ಕ್ ಅಂದ್ರೆ ನಾವು almost twenty four into seven ನಾವು ಈ ಪೊಲೀಸರು ಭಾಳ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತಿದ್ರು. ಅದು ಬಿಟ್ಟರೆ ನೆಕ್ಸ್ಟ್ ಬಿ ಜಿ ಎಸ್ ಟಿ ಇಲಾಖೆ ಅಂದ್ರೆ ನಮ್ದ. ಸೊ ಪೊಲೀಸರು ಬಿಟ್ಟು ನೆಕ್ಸ್ಟ್ ನಾವ ಜಾಸ್ತಿ ಇದು ಮಾಡೋದು. ಸೊ ಒಂದು ಎಲೆಕ್ಷನ್ ಬರಲಿ ಅಂತ ಒಮ್ಮೆ ಒಬ್ಬೊಬ್ರಿಗೆ ಅನಿಸ್ತೈತಿ. ಬಟ್ ಏನಾಗ್ತಂದ್ರೆ ನಮ್ಮ ಲೈಫ್ ಒಂದೇ ರೀತಿ ಇರಬಾರ್ದು. ಬೆಳಿಗ್ಗೆ ಎದ್ದು ನಾವು ಟಿಫಿನ್ ಮಾಡೋದು, ಬೆಳಿಗ್ಗೆ ವಾಕಿಂಗು, ನಮ್ಮ ಟಿಫಿನು ರೆಡಿ ಆಗೋದು, ಮತ್ತು ನಾವು ಆಫೀಸ್ಗೆ ಹೋಗೋದು ಅಥವಾ ನಾವು ಏನು ಬಿಸ್ನೆಸ್ ಮಾಡ್ತೀವಿ ಬಿಸ್ನೆಸ್ ಮಾಡೋದು, ಹಾಸ್ಪಿಟಲ್ಗೆ ಹೋಗ್ತಿದ್ರೆ ಹಾಸ್ಪಿಟಲ್ ಮಾಡೋದು, ಏನು ನಾವು ಕೆಲಸ ಮಾಡ್ತಿದ್ರೆ ಕೆಲಸ ಮಾಡಿ ಮತ್ತೆ ಸಾಯಂಕಾಲ ಬಂದು ಸ್ವಲ್ಪ ಮೊಬೈಲ್ ನೋಡೋದು, ಟಿ ವಿ ನೋಡೋದು, ಊಟ ಮಾಡ್ಕೋದು, ಮಲ್ಕೋದು, ಮತ್ತೆ ಬೆಳಗ್ಗೆ ಸೇಮ್ ರುಟೀನ್ ಬರುತ್ತೆ. ನಮ್ಮ ಲೈಫ್ನಾಗ ಏನೋ ಬದಲಾವಣೆ ಅನ್ನೋದು ಇರಂಗಿಲ್ಲ. ಸೊ ಎರಡು ನಿಮಿಷ ಮುಗೀತಂತಂದ್ರು, ಇನ್ನೊಂದು ನಿಮಿಷ ಮುಗಿಸ್ರಿ ಅಂದ್ರೆ, ಯಾಕಂದ್ರೆ I P L ನೋಡಕ್ಕೆ ಹೋಗ್ಬೇಕಾಗಿತ್ತು ಅವ್ರದ್ದು. ಸೊ ಈಗಾಗಲೇ ನಮ್ಮ ಶಂಕರ ಹುಲಜಂತಿ ಸರ್ ಹೇಳಿದಂಗೆ ಪ್ರಸ್ತುತ ಸಂದರ್ಭಗಳಲ್ಲಿ ನಾವೇನು ಮಾಡ್ತಾ ಇದೀವಿ ಅಂದ್ರೆ ಈ ಸಾಹಿತ್ಯ, ರಂಗ ರಂಗ ನಟನೆ ಇರ್ಬೋದು, ಸಾಹಿತ್ಯಿಕವಾಗಿರ್ಬೋದು, ಆಧ್ಯಾತ್ಮಿಕ ಏನು ಮಾಡ್ತಾವ ಅಂದ್ರೆ ನಮ್ಮನ್ನು ಇಂಥ ಒಂದು ಕಾರ್ಯಕ್ರಮ ಕಾರ್ಯಕ್ರಮಗಳ ಮೂಲಕ ಮತ್ತೆ ನಮ್ಮನ್ನು ಎಳೆದು ಈ ಕಾರ್ಯಕ್ರಮ ತರ್ತಾವೆ. ಇನ್ನೊಬ್ಬರ ಹೆಸರು ಇಬ್ರು, ನಮ್ಮ ಜಾಕೀರ್ ನದಾಫ್ ಸರ್ ಅವರೇ, ಅಧ್ಯಕ್ಷರು ರಂಗ ಸಾಂಸ್ಕೃತಿಕ ಸಂಘ, ನಮ್ಮ ಒಂದು ತಾಲೂಕು ಪಂಚಮಸಾಲಿ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಅಲ್ಲಂ ಪ್ರಭು ಪ್ರಭುನವರವರೇ. ಸೊ ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮಗಳಿಗೆ ನಾವು ಬಂದಾಗ ಏನಾಗ್ತದೆ ಅಂದ್ರೆ, ಮತ್ತೆ ನಮ್ಮ ಹಲವಾರು ಒತ್ತಡದ ಕೆಲಸಗಳ ಮಧ್ಯೆಯೂ ಸಹಿತ ನಾವು ನಮ್ಮ ಸಾಹಿತ್ಯಿಕವಾಗಿ ಸ್ವಲ್ಪ ಸಮಯ ಕೊಟ್ಟಂಗೆ ಆಗ್ತೈತಿ. ಯಾಕಂದ್ರೆ ಒಳ್ಳೊಳ್ಳೆ ಪುಸ್ತಕಗಳನ್ನ ನಾವು ಓದಬೇಕು, ಪ್ರೋತ್ಸಾಹಿಸಬೇಕು. ನಾವು ಮನೆಯಲ್ಲಿ ನಮ್ಮ ಪುಸ್ತಕಗಳನ್ನ ಇಡಬೇಕು. ನಾವು ಬರೀ ಮೊಬೈಲ್ ನೋಡೋದ್ರಾಗ ನಮ್ಮ ನಮ್ಮ ಕೆಲಸದ ಒತ್ತಡದಾಗ ಬ್ಯುಸಿ ಆಗಿರ್ತೀವಿ. ಒಮ್ಮೆ ಮನಸ್ಸಲ್ಲಿ.
ಮುನವಳ್ಳಿಯ ಸೋಮಶೇಖರ್ ಮಠದ ಮುರುಗೇಂದ್ರ ಸ್ವಾಮೀಜಿ ಮಾತನಾಡಿ, ಸಾಹಿತಿಗಳು ಜನ್ಮ ತಾಳಿದ ಸವದತ್ತಿ ತಾಲೂಕಿನಲ್ಲಿ ಸಾಹಿತ್ಯದ ಬೇರು ಇದ್ದು, ಸಾಹಿತಿಗಳನ್ನು ಬೆಳೆಸುವ, ಸಾಹಿತಿಗಳಿಗೆ ಸಹಕರಿಸುವ ಸಂಸ್ಕೃತಿ ಬೆಳೆಯಬೇಕು ಎಂದರು. ಕೃತಿ ರಚಿಸಿದ ಸೀಮಾ ವನಕಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕನ್ನಡ ಸಾಹಿತ್ಯ ದೊಡ್ಡದಾಗಿದೆ. ಆದಿಕವಿ ರನ್ನ ಪೊನ್ನರಿಂದ ಆಧುನಿಕ ಕವಿಗಳು, ಜ್ಞಾನಪೀಠ ಪುರಸ್ಕೃತರವರೆಗೆ ನಿರಂತರವಾಗಿ ಕನ್ನಡ ಸಾಹಿತ್ಯ ನಡೆದು ಬಂದಿದೆ ಎಂದರು. ಜೊತೆಗೆ ನಾನು ಸಾಹಿತ್ಯದ ಹಿನ್ನೆಲೆಯುಳ್ಳ ಕುಟುಂಬದಲ್ಲಿ ಜನ್ಮ ತಾಳಿದ್ದು, ಹೀಗಾಗಿ ಸಾಹಿತ್ಯ ನನ್ನ ರಕ್ತದ ಕಣಕಣದಲ್ಲಿ ಹುದುಗಿದೆ. ನನ್ನ ತಂದೆ ಹತ್ತು ಪುಸ್ತಕ ರಚಿಸಿದ್ದಾರೆ. ನನ್ನ ಜನ್ಮದಾತೆ ಜಾನಪದ ಕಲಾವಿದೆ, ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಅಲ್ಲದೆ ಕೃತಿ ರಚನೆ ಮಾಡುವಾಗ ಸಾಹಿತ್ಯ ಅನ್ನ ಹಾಕಬಹುದೇ ಎಂಬ ಪ್ರಶ್ನೆ ಎದುರಾಗಬಹುದು. ಆದರೆ ಭರತನಾಟ್ಯ ಕಲಾವಿದೆಯಾದ ನನಗೆ ಸಾಹಿತ್ಯ, ಪುಸ್ತಕ, ರಂಗಭೂಮಿ ನನ್ನ ರಕ್ತದಲ್ಲಿದೆ ಎಂದರು.
ನಮ್ಮ ಅವ್ವಗಳಿಗೆ ನಿಮ್ಮನ್ನ ನೋಡಿ ಕಾಮನ ಬಿಲ್ ನೋಡಿದಂಗ ಆಗ್ತೈತ್ರಿ. ಏನ್ ಚಂದ ಸೀರೆ ಉಟ್ಕೊಂಡ್ಬಂದು ಪ್ರಾರ್ಥನಾ ಗೀತೆ ಹಾಡಿರಂತಂದ್ರ, ನಿಮ್ ಹಾಡು ಕೇಳಿದ್ಕಿಂತ ನಿಮ್ನೆಲ್ಲರೂ ಭಾಳ ಮಂದಿ ನೋಡಿದಾರ ಅನ್ಸತ್ತೈತಿ ನನಗ, ಅಷ್ಟ್ ಚಂದ ಕಾಣತ್ತಿದ್ರಿ. ಎಲ್ಲ ತಾಯಂದಿರಿಗೆ ಮತ್ತು ನನ್ನ ಕುಟುಂಬ ವರ್ಗಕ್ಕೆ ಮತ್ತು ನನ್ನ ಬೆನ್ನ ತಟ್ಟಿ ಪ್ರೋತ್ಸಾಹಿಸಿದ ನನ್ನ ಪ್ರೀತಿಗೆ ಆತ್ಮೀಯವಾದಂಥ ತುಂಬು ಹೃದಯವಾದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ನಾನು ಮುಗಿಸ್ತಾ ಇದ್ದೀನಿ.
ಕರಿನೆರಳು ಕೃತಿ ಪರಿಚಯಿಸಿದ ಚಲನಚಿತ್ರ ನಿರ್ದೇಶಕ ಉಮೇಶ್ ಬಡಿಗೇರ್ ಮಾತನಾಡಿ, ನಮ್ಮ ಸುತ್ತಲಿನ ಸಮಾಜದಲ್ಲಿರುವ ಕುರಿತು ಬರೆದರೆ ಮಾತ್ರ ಸಾಹಿತ್ಯ ಬೆಳವಣಿಗೆಯ ಜೊತೆ ಕಾವ್ಯ, ಕವಿತೆ, ಪರಂಪರೆ ಸಾಹಿತ್ಯ ಸಮಾಜಕ್ಕೆ ಅವಶ್ಯವಾಗಿದೆ ಎಂದರು. ಕವಿತೆ ಓದುವುದು, ಕವಿತೆ ಹೇಳುವ ಮುಖಾಂತರ ಸಂಸ್ಕಾರ ಬೆಳೆಸೋಣ ಎಂದರು. ಅವಳೊಂದು ಪಾರಿಜಾತ ಕೃತಿಯನ್ನು ಸಾಹಿತಿ ಸಂಶೋಧಕ ಡಾಕ್ಟರ್ ಬಿಐ ಚಿನಗುಡಿ ಪರಿಚಯಿಸಿ ಮಾತನಾಡಿ, ಗ್ರಂಥ ಮಾನವೀಯ ಮೌಲ್ಯಗಳನ್ನು ಹೊಂದಿದೆ, ಸುಗಂಧ ಸೂಸುವ ಸಮಾಜಕ್ಕೆ ಅವಶ್ಯವಾದ ಗ್ರಂಥ ಎಂದರು. ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರ್, ಧಾರವಾಡ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ, ಡಾಕ್ಟರ್ ನಯನಾ ಬಸ್ಮಿ ಮಾತನಾಡಿ, ಪುಸ್ತಕಗಳ ಮಹತ್ವ ಹಾಗೂ ಪುಸ್ತಕಗಳ ಉಪಯೋಗ ಕುರಿತು ವಿವರಿಸಿದರು. ಗಣ್ಯರಾದ ಬಸವರಾಜ್ ಕಾರದಗಿ ಮಾತನಾಡಿ, ಬರೆಯುವವರು ಅಪಾರ ಸಂಖ್ಯೆಯಲ್ಲಿ ಇದ್ದು ಓದುವವರು ಯಾರೂ ಇಲ್ಲದಂತೆ ವಿಷಾದ ವ್ಯಕ್ತಪಡಿಸಿದರು. ಪುಸ್ತಕ ಪ್ರೇಮಿಯೊಬ್ಬರು ಹೆಸರನ್ನು ಹೇಳದೆ ಐವತ್ತು ಪುಸ್ತಕಗಳನ್ನು ಖರೀದಿಸಿ ಗ್ರಂಥಾಲಯಕ್ಕೆ ದೇಣಿಗೆಯಾಗಿ ನೀಡಿದರು.
ಕಾರ್ಯಕ್ರಮದಲ್ಲಿ ಶ್ರೀಗಳನ್ನು, ಗಣ್ಯರನ್ನು ಸನ್ಮಾನಿಸಲಾಯಿತು. ಪುರಸಭೆ ಅಧ್ಯಕ್ಷೆ ಚನ್ನವ್ವ ಹುಚ್ಚನ್ನವರ್ ಅಧ್ಯಕ್ಷತೆ ವಹಿಸಿದರು. ಬಿಇಒ ಮೋಹನ್ ದಂಡಿನ್, ತಾಲೂಕಾ ಪಂಚಾಯಿತಿ ಇಒ ಡಾಕ್ಟರ್ ಅಭಿನಂದನ್ ಕಬ್ಬಿನ್, ರಂಗ ಆರಾಧನಾ ಸಾಂಸ್ಕೃತಿಕ ಸಂಘಟನೆ ಅಧ್ಯಕ್ಷ ಜಾಕೀರ್ ನದಾಫ್, ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ವೈಬಿ ಕಡ್ಕೋಳ್, ಶರಣ ಸಂಗಮ ಅಧ್ಯಕ್ಷ ಬಸವರಾಜ್ ಕಪ್ಪನ್ನವರ್, ಬೆಳಗಾವಿ ಬಿಡಿಸಿಸಿ ಬ್ಯಾಂಕ್ ಲಿಂಗಾಯತ ಪಂಚಮಸಾಲಿ ಜಾಗೃತಿ ವೇದಿಕೆ ಅಧ್ಯಕ್ಷ ಅಲ್ಲಮಪ್ರಭು ಪ್ರಭುನವರ್, ಶಿವರಾಜ್ ವನಕಿ, ಗಣ್ಯರಾದ ಮಹೇಶ್ ವನಕಿ, ಪ್ರಕಾಶ್ ವನಕಿ, ಎಲ್ಎಸ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಸಿರಸ್ತಿದಾರ ಶಶಿರಾಜ್ ವನಕಿ ಸ್ವಾಗತಿಸಿದರು. ಶಿವಾನಂದ್ ತಾರಿಹಾಳ್ ನಿರೂಪಿಸಿದರು. ಸಾಯಿ ಮಹಿಳಾ ಸಮಿತಿಯವರು ಪ್ರಾರ್ಥಿಸಿದರು. ಪಂಚ್ ನ್ಯೂಸ್ಗಾಗಿ ಸವದತ್ತಿಯಿಂದ ಉಮೇಶ್ ಬೋಗೂರ್.